ರಾತ್ರಿ ನಿದ್ದೆ ಬರ್ತಾ ಇಲ್ವಾ? ಮೈಂಡು ಒಳ್ಳೆ express train ತರ ಓಡ್ತಾ ಇದೆಯಾ? ಈ ರೇಸಿಂಗ್ ಮೈಂಡು ನಿಮ್ ನಿದ್ದೆ ಮಾತ್ರ ಹಾಳ್ ಮಾಡೋದಷ್ಟೇ ಅಲ್ಲ, ನೆಕ್ಸ್ಟ್ ಡೇ ಎನರ್ಜಿ ಕೂಡ ಹಾಳ್ ಮಾಡತ್ತೆ. ಅದಕ್ಕೇನ್ ಮಾಡ್ಬೇಕು ಇವಾಗ? ಅದಕ್ಕೆ ಫೈಟ್ ಮಾಡಬೇಡಿ. ಅದ್ರ ಬದಲು ನಿಮ್ಮ ಬ್ರೈನ್ ಬಟನ್ ಅನ್ನ ಸ್ವಿಚ್ ಆಫ್ ಮಾಡೋಣ. ಈ ಸ್ವಿಚ್ ಆಫ್ ಹೆಸರು Chandra Bhedana pranayama. ಚಂದ್ರ ಅಂದ್ರೆ ಮೂನ್. ಇದು coolness ಮತ್ತೆ calmness ಅನ್ನ ಬರ್ಸತ್ತೆ. ನೋಡಿ, ಇಷ್ಟು ಸಿಂಪಲ್ ಟೆಕ್ನಿಕ್ ಇದೆ. ಬಲಗೈಯಲ್ಲಿ ನಾಸಿಕಾ ಮುದ್ರಾ ತಗೊಳ್ಳಿ. ನಿಮ್ಮ ರೈಟ್ ನಾಸ್ಟ್ರಿಲ್ ಅನ್ನ ಕ್ಲೋಸ್ ಮಾಡಿ, ಲೆಫ್ಟ್ ನಾಸ್ಟ್ರಿಲ್ ಅಲ್ಲಿ ನಿಧಾನವಾಗಿ ಒನ್ ಟೂ ತ್ರೀ ಫೋರ್ ಉಸಿರನ್ನ ತಗೊಳ್ಳಿ. ನಂತರ ನಿಮ್ಮ ಲೆಫ್ಟ್ ನಾಸ್ಟ್ರಿಲ್ ಅನ್ನ ರಿಂಗ್ ಫಿಂಗರ್ ಮತ್ತೆ ಲಿಟಲ್ ಫಿಂಗರ್ ಇಂದ ಕ್ಲೋಸ್ ಮಾಡಿ ಬಲ ಹೊರಳೆಯಲ್ಲಿ ನಿಧಾನಕ್ಕೆ ಉಸಿರನ್ನ ಬಿಡಿ. One two three four five six ಅಷ್ಟೇ. ಇದನ್ನ ಮತ್ತೆ ರಿಪೀಟ್ ಮಾಡಿ. ನೆನ್ಪಿಟ್ಕೊಳ್ಳಿ, ಯಾವಾಗ್ಲೂ ಲೆಫ್ಟ್ ಇಂದ ನಿಧಾನವಾಗಿ ಇನ್ಹೇಲ್ ಮಾಡ್ಬೇಕು ಮತ್ತೆ ರೈಟ್ ಇಂದ ಯಾವಾಗ್ಲೂ ಎಕ್ಸೇಲ್ ಮಾಡ್ಬೇಕು. ಇದನ್ನ ಜಸ್ಟ್ ಫೈವ್ ಮಿನಿಟ್ಸ್ ಮಾಡಿ. ಇದು ನಿಮ್ಮ ಬಾಡಿಯ ರೆಸ್ಟ್ ಮತ್ತೆ ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಆಕ್ಟಿವೇಟ್ ಮಾಡತ್ತೆ. ನಿಮ್ಮ ರೇಸಿಂಗ್ ಮೈಂಡ್ಗೆ ಹೇಳುತ್ತೆ ಇದು ಮಲಗೋ ಸಮಯ ಅಂತ. ಇದನ್ನ ಒಂದ್ ವಾರ ಟ್ರೈ ಮಾಡಿ, ನಿಮ್ಮ ನಿದ್ದೆ ಇಂಪ್ರೂವ್ ಆಯ್ತಾ ಅಂತ ಕಮೆಂಟ್ ಮಾಡಿ. ಮರಿಬೇಡಿ, Like, Subscribe ಮತ್ತೆ ಶೇರ್ ಮಾಡಿ. ಬಾಯ್.